ನಮಸ್ತೆ ಸ್ನೇಹಿತರೆ, ಚಾಣಕ್ಯರ ನುಡಿಮುತ್ತುಗಳು. ವಿನಯಸ್ಯ ಮೂಲಂ ವೃದ್ಧೋಪಸೇವಾ. ನಮ್ರತೆಯ ಮೂಲವಿರುವುದು ಹಿರಿಯರು ಅಥವಾ ವಯೋವೃದ್ಧರ ಸೇವೆಯಲ್ಲಿ. ಯಾವಾಗ ಒಬ್ಬ ವ್ಯಕ್ತಿ ಪ್ರಾಮಾಣಿಕತೆಯಿಂದ ಹಿರಿಯರ ಸೇವೆ ಮಾಡುತ್ತಾನೋ ಅವನು ವಿನಯದ ಮೌಲ್ಯವನ್ನು ತಿಳಿದುಕೊಳ್ಳುತ್ತಾನೆ. ಸುಖಸ್ಯ ಮೂಲಂ ಧರ್ಮಃ. ಧರ್ಮದ ಸೂಕ್ತ ಆಚರಣೆಯೇ ಸುಖ ಸಂತೋಷದ ಮೂಲ. ಒಂದು ಪ್ರಾಂತ್ಯ ಮತ್ತು ಅದರ ಅಧಿಪತಿ ತನ್ನ ಧರ್ಮವನ್ನು ಕ್ರಮಬದ್ಧ ಕರ್ತವ್ಯ ಅಂತಿರಬೇಕು. ಏಕೆಂದರೆ ಧರ್ಮವನ್ನು ಸರಿಯಾಗಿ ಅರ್ಥೈಸಿಕೊಂಡು ಮಾಡಿದ ಕಾರ್ಯವು ಸಂತೋಷವನ್ನು ನೀಡುತ್ತದೆ. ಹೇಗೆ ಒಬ್ಬ ಕುಡುಕನಿಗೆ ಸರಿ ಕೆಟ್ಟದ್ದು ಗೊತ್ತಾಗುವುದಿಲ್ಲವೋ ಅದೇ ರೀತಿ ಒಬ್ಬ ಸ್ವಾರ್ಥ ಆಸೆಗಳ ಸಾಧಕನಿಗೆ ಸರಿ ಕೆಟ್ಟದ್ದು ಸ್ವಲ್ಪವೂ ಗೊತ್ತಾಗುವುದಿಲ್ಲ. ಸೋತರೆ ಮುಗಿದಂತಲ್ಲ, ಮುಂದೆಂದೂ ಸೋಲದಂತಹ ಗೆಲುವಿಗೆ ಸಮರ್ಥ ಅಡಿಪಾಯ ಅದು. ದುಷ್ಟ ವ್ಯಕ್ತಿಗಳ ಸಿಹಿ ಮಾತುಗಳ ಮೇಲೆ ತಪ್ಪಿಯೂ ವಿಶ್ವಾಸವಿರಬಾರದು. ಯಾಕೆಂದರೆ ಅವರು ತಮ್ಮ ಮೂಲ ಸ್ವಭಾವವನ್ನು ಮರೆತಿರುವುದಿಲ್ಲ. ಹುಲಿ ಹಿಂಸೆ ಮಾಡುವುದನ್ನು ಹೇಗೆ ಬಿಡುವುದಿಲ್ಲವೋ ಹಾಗೆ. ಧನ್ಯವಾದಗಳು. ತಪ್ಪದೇ ನನ್ನ ಚಾನಲ್ಗೆ subscribe ಮಾಡಿ.